ಸರ್, ಈ ಬಾರಿ ಲೋಕಸಭಾ ಎಲೆಕ್ಷನ್ ಬರ್ತಾ ಇದೆ, ನಿಮಗೆ ಯಾವ ಪಕ್ಷ ಬಂದ್ರೆ ಈ ಬಾರಿ ಚಲೋ ಅನ್ಸುತ್ತೆ?
ಹೌದು ಮೇಡಮ್. ಕಾಂಗ್ರೆಸ್ ಪಕ್ಷ.
ಯಾಕಾಗಿ ಸರ್?
ಬದಲಾವಣೆ.
ಹಾ.
ಇಷ್ಟು ವರ್ಷ ಬಿ ಜೆ ಪಿ, ಈಗ ಹತ್ತು ಹತ್ತು ವರ್ಷ ಬಿ ಜೆ ಪಿ ನಡೀತಾ ಇದೆ.
ಹ್ಮ್.
ಈ ವರ್ಷ ಕಾಂಗ್ರೆಸ್ ಬಂದರೆ ಈಗ ಎಲ್ಲ ಮೇಡಮ್ ತುಟ್ಟಿಯಾಗಿದೆ ನೋಡಿ.
ಹ್ಮ್.
ಸಿಲಿಂಡರ್ ನೋಡಿ, ಕಾಂಗ್ರೆಸ್ ಇರ್ಬೇಕಾದ್ರೆ ನಾಲ್ಕುನೂರ ಎಪ್ಪತ್ತು ರೂಪಾಯಿ ಕೊಟ್ಟು ತೊಗೋತಾ ಇದ್ವಿ, ಈಗ ಸಾವಿರದ ಮುನ್ನೂರ ಮೂವತ್ತು ರೂಪಾಯಿ ಕೊಟ್ಟು ತೊಗೋತಾ ಇದ್ದೇವೆ.
ಹ್ಮ್.
ಎಣ್ಣೆ ಡಬ್ಬೆ ಇದೆ, ನಾವು ಸಾವಿರದ ಇನ್ನೂರ ಐವತ್ತು ರೂಪಾಯಿ ಕೊಟ್ಟು ತೊಗೋತಾ ಇದ್ದೇವೆ, ಈಗ ಹದಿನೇಳು ನೂರ ಐವತ್ತಾಗಿದೆ, ಮಧ್ಯೆ ಎರಡು ಸಾವಿರದ ಐದುನೂರ ಐವತ್ತಾಗಿತ್ತು. ಎಲ್ಲ ತುಟ್ಟಿಯಾಗಿದೆ ಮೇಡಮ್.
ಹ್ಮ್.
ಬದಲಾವಣೆ ಮಾಡಿ ನೋಡುವ, ಕಾಂಗ್ರೆಸ್ ಬಂದರೆ ನಾವು ಕಾಂಗ್ರೆಸ್ಸಿಗೆ ಓಟ್ ಹಾಕೋದು.
ಓಕೆ ಸರ್, ಈಗ ಸತತವಾಗಿ ಆರು ಬಾರಿ ಗೆದ್ದಂತಹ ಸಂಸದ ಅನಂತ್ ಕುಮಾರ್ ಹೆಗ್ಡೆ ಅವರು ನಿಮ್ಮ ಕ್ಷೇತ್ರಕ್ಕೆ ಕೊಟ್ಟಂತ ಕೊಡುಗೆ ಏನ್ ಸರ್ ಉತ್ತರ ಕನ್ನಡ ಭಾಗಕ್ಕೆ?
ಏನೂ ಕೊಟ್ಟಿಲ್ಲ, ಏನೂ ಕೊಟ್ಟಿಲ್ಲ, ನಾವು ಅವ್ರಿಗೆ ನೋಡೇ ಇಲ್ಲ ಇನ್ನೂವರೆಗೆ.
ಹ್ಮ್. ಹ್ಮ್.
ಅನಂತ್ ಕುಮಾರ್ ಹೆಗಡೆ ಅವರಿಗೆ ರಾಮನಗರಲ್ಲಿ ನಾವು ಬಂದಿದ್ದು ನೋಡೇ ಇಲ್ಲ. ನಮ್ಮ ಕ್ಷೇತ್ರದಲ್ಲಿ, ನಮ್ಮ ತಾಲೂಕದಲ್ಲೇ ಜಾಸ್ತಿಯಾಗಿ ನೋಡಿಲ್ಲ, ಏನೂ ಕೆಲಸ ಮಾಡಿಲ್ಲ. ಇಲ್ಲೆಲ್ಲ ಕೆಲಸ ಮಾಡಿದ್ದು ಆರ್ ವಿ ದೇಶಪಾಂಡೆ ಅವರೇ ಮಾಡಿದ್ದು, ಕಾಂಗ್ರೆಸ್ ಎಮ್ ಎಲ್ ಎ ಮಾಡಿದ್ದು.
ಹ್ಮ್.
ಈ ಸಲ ನಿಂಬಾಳ್ಕರ್ ಅವರು ಕೂತಿದ್ದಾರೆ, ಅವ್ರಿಗೆ ನೋಡುವ, ಅವ್ರಿಗೆ ಹಾಕಿ ಅವ್ರೇನು ಮಾಡ್ತಾರಂತ.
ಓಕೆ ಸರ್, ಈಗ ಏನ್ ಅಭಿವೃದ್ಧಿ ಬೇಕು ಅಂತ ಬಯಸ್ತೀರಾ ಸರ್ ಮುಂದೆ ಬರ್ತಕ್ಕಂಥ ಎಂ ಪಿ ಇಂದ?
ನೋಡಿ ಮೇಡಮ್, ಇಲ್ಲಿ ಏನು ಕೆಲಸ ಇಲ್ಲ, ಎಲ್ಲ ಟೂರಿಸ್ಟ್ ಬಿಸ್ನೆಸ್ ಇದೆ, ಎಲ್ಲ ಹೋಟೆಲ್ದವರೇ, ಹೋಟೆಲ್ದವ್ರದ್ದೇ ಅವ್ರ ಮಂದ ಮನೆ ನಡೀತಾ ಇದೆ. ಆಮೇಲೆ ಇಲ್ಲಿ ಏನಾದರೂ ಇಂಪ್ರೂವ್ ಅಂದರೆ ಫ್ಯಾಕ್ಟ್ರಿ ಬೇಕು, ಜನರಿಗೆ ಕೆಲಸ ಸಿಗುತ್ತೆ, ಅಂಥದ್ದು ಏನು ಫೆಸಿಲಿಟಿ ಇಲ್ಲ ಇಲ್ಲಿ. ಈಗ ಇದು ರೋಡ್ ಬೈಪಾಸ್ ಆಗಿ ಹೋಗ್ತಾ ಇದೆ, ಗೋವಾ ರೋಡು ನಮಗೆ ಮೇನ್ ಅಂದರೆ ಗೋವಾ ರೋಡಿಂದ ಬಿಸ್ನೆಸ್ ಆಗ್ತಾಯಿತ್ತು, ಗೋವಾ ರೋಡ್ ಬೈಪಾಸಾಗಿ ಹೋಗ್ತಾ ಇದೆ. ಆಮೇಲೆ ಇದು ಹುಬ್ಳಿ ರೋಡ್ ಬರೋದ್ರಿಂದ ಅದರಿಂದ ಫಿಫ್ಟಿ ಪರ್ಸೆಂಟ್ ನಮಗೆ ಬಿಸ್ನೆಸ್ ಹೊಡೆತ ಕೊಂಡಿರ್ತದೆ. ಮತ್ತು ಅದು ಮುಂದ್ಗಡೆ ಆಮೇಲೆ ಐದು ವರ್ಷ ನಂತರ ಮೇಡಮ್ ನಾವು ಏನು ಮಾಡೋದು? ಏನಾರು ಫ್ಯಾಕ್ಟ್ರಿ ಇದ್ದರೆ ಮತ್ತು ಏನಾದರೂ ಕೆಲಸ ಆಗುತ್ತೆ, ಜನರಿಗೆ ಮನೆ ನಡೆಯುತ್ತೆ. ಹೋಟೆಲ್ ಬಿಸ್ನೆಸ್ಸಲ್ಲಿ ಎಷ್ಟು ಜನ ಅಂತ ಮನೆ ನಡೆಯುತ್ತೆ? ಸುಮಾರು ಇಲ್ಲ ಅಂದರೆ ಒಂದು ಹತ್ತು ಸಾವಿರ ಜನಸಂಖ್ಯೆ ಇದ್ದಾರೆ ಇಲ್ಲಿ. ಹತ್ತು ಸಾವಿರ ಜನಸಂಖ್ಯೆ ಮನೆ ಹೊಟ್ಟೆ ನಡಿಬೇಕಲ್ಲ ಮೇಡಮ್. ಎಲ್ಲ ಜನ ಹೊರಗಡೆ ಹೋಗಿ ಹೊರಗಡೆ ಡ್ಯೂಟಿ ಮಾಡೋ ದುಡ್ಡು ತಿಂತಾ ಇದ್ದಾರೆ, ಗೌಂಡಿ ಕೆಲಸ, ಎಲ್ಲಿ ಲೇಬರ್ ಕೆಲಸ ಮಾಡ್ತಾ ಇದ್ದಾರೆ. ಅದೇ ಊರಲ್ಲಿ ಏನಾದರೂ ಫ್ಯಾಕ್ಟ್ರಿ ಒಂದು ಎರಡು ಆದರೆ ಎಲ್ಲರಿಗೂ ಚೆನ್ನಾಗಾಗುತ್ತೆ.